ಇವತ್ತು ಆ, ನೀವೇನ್ ನೋಡ್ತಾ ಇದ್ದೀರಲ್ಲ, ಇದು ಒಂದು ಆ, ಸಾಕ್ಷಿ ಸಮೇತವಾಗಿ ನಾವೊಂದು ಪತ್ರವನ್ನ ಇಟ್ಕೊಂಡಿದೀವಿ. ಇದ್ರ ಏನಪ್ಪಾ ಹಿನ್ನೆಲೆ ಅಂದ್ರೆ, ಒಂದೇ ಫೋಟೋನ ನಾಲ್ಕು ಪಂಚಾಯತಿಯಲ್ಲಿ ಆ ಸೇಮ್ ಫೋಟೋ ಮತ್ತು ಹೆಸರುಗಳು ಬೇರೆ ಬೇರೆ ಆ ಒಂದು ಬಿಲ್ ಅನ್ನ ತೆಗೆದಿದ್ದಾರೆ. ಇದೇನಾಗುತ್ತೆ ಅಂದ್ರೆ, ಪಿ ಡಿ ಅವ್ರನ್ನ ನಾವು ಇದ್ರ ಬಗ್ಗೆ ವಿಚಾರಿಸಿದಾಗ ಪಿ ಡಿ ಅವ್ರು ಏನ್ ಹೇಳ್ತಾರೆ, ನಾವು ಸಿಕ್ಸ್ ಅಲ್ಲಿ ಇದನ್ನ ಮಾಡ್ತೀವಿ, ಪಿ ಆರ್ ಡಿ ಅಂದ್ರೆ ಪಂಚಾಯತ್ ರಾಜ್ದವರು ಇದ್ರ ಬಗ್ಗೆ ಎನ್ಕ್ವೈರಿ ಮಾಡ್ಬೇಕು ಇತ್ತ ಅಂತ ಹೇಳಿದ್ರು. ಏನಾಗಿದೆ, ಒಂದೇ ಫೋಟೋನ ನಾಲ್ಕು ಪಂಚಾಯತಿಗಳಲ್ಲಿ ಅದನ್ನ ಹಾಕಿ ಒಂದು ಅಮೌಂಟ್ ಅನ್ನ ನರೇಗಾ ಯೋಜನೆ ಏನು ಎನ್ ಎಂ ಎಂ ಎಸ್ ಬರುತ್ತೋ ಒಂದು ಮಹತ್ವವಾದ ಯೋಜನೆಯನ್ನ ಹಳ್ಳ ಹಿಡಿಸುವಂತ ಕೆಲಸವನ್ನ ಆ, ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇದ್ರ ಬಗ್ಗೆ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಮತ್ತು ಇನ್ನೊಂದು ಫಾರೆಸ್ಟ್ ಆಫೀಸ್ ಅವ್ರು ನೋಡ್ಬೋದು, ಯಾವ ರೀತಿಯಾಗಿ ಒಬ್ಬ ಗಂಡಸನಿಗೆ ಸೀರೆಯನ್ನ ಉಡಿಸಿ ಒಂದು ಬಿಲ್ ಅನ್ನ ತೆಗೆದುಕೊಂಡಿರುವಂತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ಅದು ಚಿಕ್ಕನಾಳ್ ಪಂಚಾಯತಿಯಲ್ಲಿ ಆ ಇದು ಬಂದಿದೆ. ಮೇಲ್ನೋಟಕ್ಕೆ ಫಾರೆಸ್ಟ್ ಫಾರೆಸ್ಟ್ ಕಾಮಗಾರಿ ಅದು, ಅದರಲ್ಲೂ ಕೂಡ ಈ ರೀತಿ ಆಗಿದೆ. ಇವ್ರು ಯಾಕೆ ಇದು ಗಮನಕ್ಕೆ ಬಂದಿಲ್ಲ, ಯಾಕೆ ಈ ಕೆಲಸವನ್ನ ಅವ್ರು ಮಾಡಿದ್ದಾರೆ? ನನ್ನ ಪ್ರಕಾರ ಹೇಳ್ಬೇಕಂದ್ರೆ ಇದು ಯಾವ ರೀತಿಯಾಗಿ ಒಂದು ಅಕ್ರಮವಾಗಿ ಅಕ್ರಮ ನಡೀತಾ ಇದೆ. ಇದಕ್ಕೆ ಇದಕ್ಕೆ ಅದ್ ಇದಕ್ಕೆ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ನಿಜವಾಗ್ಲು ಇದು ನನಗೆ ಅನ್ಸೋದ್ ಪ್ರಕಾರ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರೋದು ಏನಂದ್ರೆ, ಈ ರೀತಿಯಾಗಿ ಅಕ್ರಮ ಆದ್ರೂ ಕೂಡ ಅಧಿಕಾರಿಗಳು ಕಣ್ಣು ಮುಚ್ಕೊಂಡಿದ್ದಾರೆ, ಅವರು ಕೂಡ ಇದರಲ್ಲಿ ಶಾಮೀಲ್ ಆಗಿದ್ದಾರೆ ಅಂತ ಒಂದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಈ ರೀತಿಯಾಗಿ ಏನು ಆ ನೋಡಿ ಯಾವ ರೀತಿಯಾಗಿ ಒಂದು ಗಂಡಸನಿಗೆ ಸೀರೆ ಉಡಿಸಿ ಆ ದುಡ್ಡನ್ನು ತಗೋಬೇಕಾದ್ರೆ ಅವರು ಎನ್ಕ್ವೈರಿ ಮಾಡ್ಬೇಕು, ಏನು ಅಪ್ಲೋಡ್ ಮಾಡಿರ್ತಾರೋ ಎನ್ಕ್ವೈರಿ ಮಾಡ್ಬೇಕು. ಆ ಏನು ಪಿ ಆರ್ ಡಿ ಅವ್ರು ಏನಿದಾರೋ ಅವರು ಎನ್ಕ್ವೈರಿ ಮಾಡ್ಬೇಕು ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ದವರು ಕೂಡ ಒಂದು ಎನ್ಕ್ವೈರಿಯನ್ನ ಮಾಡ್ಬೇಕು. ಎನ್ಕ್ವೈರಿ ಮಾಡಿ ಅದ್ರ ಬಗ್ಗೆ ಬಿಲ್ ಅನ್ನ ಪಾಸ್ ಮಾಡ್ಬೇಕು. ಅದನ್ನ ನೋಡದೆ ಕಣ್ಣು ಮುಚ್ಚಿ ಒಂದು ಏನು ಸರ್ಕಾರಕ್ಕೆ ಯಾವ ರೀತಿಯಾಗಿ ದಿನಗೂಲಿ ನೌಕರಿಗೆ ಒಂದು ಅನುಕೂಲ ಆಗುವಂತ ಯೋಜನೆಯನ್ನ ಹಳ್ಳ ಹಿಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ತರನಾಗಿ ಕೂಡ ಏನ್ ಜಾಬ್ ಕಾರ್ಡ್ ಇದ್ದವರು ಕೂಡ ಅವ್ರಿಗೂ ಕೂಡ ಒಂದು ಕೆಲವೊಂದು ಮೋಸ ಆಗ್ತಾ ಇದೆ. ಮತ್ತೆ ಇನ್ನೊಂದು ಒಂದು ಮಾತು ಹೇಳ್ಬೇಕಂದ್ರೆ, ಆ ಕೆಲವೊಂದು ಆ, ಏನು ಇಲಾಖೆಗಳಲ್ಲಿ ಕೆಲವೊಂದು ಇಲಾಖೆಗಳಲ್ಲಿ ಯಾವ ರೀತಿಯಾಗಿ ಭ್ರಷ್ಟಾಚಾರ ಆಗ್ತದೆ ಈಗ ನೋಡಿ. ಫಾರೆಸ್ಟ್ ಆಫೀಸ್ ಈಗ ಏನಾಗುತ್ತೆ ಅಂದ್ರೆ, ಬೆಳಗ್ಗೆ ಒಂದು ಫೋಟೋ ಮತ್ತು ಸಾಯಂಕಾಲ ಒಂದು ಫೋಟೋ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಏನ್ ಮಾಡ್ತಾರೆ, ಬೆಳಗ್ಗೆ ಒಂದು ಫೋಟೋ ಅಪ್ಲೋಡ್ ಮಾಡಿದಾಗ ಆಮೇಲೆ ಸಾಯಂಕಾಲ ಬೇರೆ ಫೋಟೋನೇ ಇರುತ್ತೆ. ಇದು ಬಹಳ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅದಕ್ಕಾಗಿ ದಯವಿಟ್ಟು ಅಧಿಕಾರಿಗಳಿಗೆ ಒಂದು ನಾನು ಹೇಳಕ್ ಇಷ್ಟಪಡ್ತೀವಿ, ಇಷ್ಟೊಂದು ಪ್ರೂಫ್ಗಳು ಇದ್ರೂ ಕೂಡ ಅವ್ರ ಬಗ್ಗೆ ನೀವು ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. ದಯಮಾಡಿ ಅವ್ರ ಬಗ್ಗೆ ಕಾನೂನು ಕ್ರಮವನ್ನ ಕೈಗೊಳ್ಬೇಕಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಪ್ರಕರಣ ಆಗಿದ್ದು ಚಿಕ್ಕನಾಳಲ್ಲಿ ಆಗಿರೋದು, ಚಿಕ್ಕನಾಳ್ ಅಂತ ಒಂದು ಇಲ್ಕಲ್ಲಲ್ಲಿ ಪಂಚಾಯತಿಯಲ್ಲಿ ಅಂತ ಚಿಕ್ಕನಾಳ್ ಪಂಚಾಯತಿಯಲ್ಲಿ ಆಗಿರುವಂತದ್ದು. ಮತ್ತೆ ಅದೇ ತರನಾಗಿ ಆ, ಜುಂಜುರವಾಡ ಮತ್ತೆ ಬಿಂಜುರವಾಡಿ ಅದು ಗಂಜಿ ಗಂಜಿಹಾಳ, ಅಮರಾವತಿ ಮತ್ತು ಚಿತ್ತಾಪುರಗಳಲ್ಲಿ ಆಗಿರುವಂತ ಒಂದು ಪ್ರಕರಣ ಇದು. ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು. ಆಮೇಲೆ ಅವ್ರ ಮೇಲೆ ಒಂದು ಕ್ರಮವನ್ನ ಕೈಗೊಳ್ಬೇಕಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒತ್ತಾಯ ಮಾಡ್ತಾ ಇದೆ.